ತಮಿಳ್ನಾಡಲ್ಲಿ, ಅಲ್ಲಿಂದ ನಮ್ಗೆ ಕರ್ಕೊಂಡು ಹೋದ್ರು ಪಾಕಿಸ್ತಾನಿಗೆ. ಹಚ್ಚು ಗುಜರಾತ್ ಇಂದ ಕರ್ಕೊಂಡು ಹೋದ್ರು. ಅಲ್ಲಿಂದ ಖೋಟಾ ನೋಟ್ ಎಲ್ಲ ತರಿಸ್ತಾ ಇದ್ರು. ಖೋಟಾ ನೋಟ್ ಎಲ್ಲ ತಗೊಂಡ್ಬಿಟ್ಟು ಮಾಡ್ತಾ ಇದ್ದೆ. ಆಮೇಲೆ ಹಿಂದೂ ದುಡ್ಡು ಬರುತ್ತೆ ಅಂದ್ಬಿಟ್ಟು ಈ ಪ್ಲಾನ್ ಕೊಟ್ರು. ಈ ಪ್ಲಾನ್ ಕೊನೆಗೆ ನನ್ನ ತಲೆ ಮೇಲೆ ಬಂತು.
ಬರೀ ಹಣದ ಆಮಿಷ ಅಷ್ಟೇ ಅಲ್ಲ, ಮತ್ತೆ ಏನೇನು ಆಫರ್ ಕೊಟ್ರಂತೆ ನಿಮ್ಗೆ?
ಮನೆ ಕಟ್ಕೊಡ್ತೀನಿ ಅಂದ್ರು, ಏನೇನೋ ಆಸೆ ತೋರಿಸಿದ್ರು. ಅದೆಲ್ಲ ಮೈಕ್ ಮುಂದೆ ಹೇಳಕ್ಕಾಗಲ್ಲ, ಮೀಡಿಯಾ ಮುಂದೆ ಹೇಳಕ್ಕಾಗಲ್ಲ. ಬಹಳ ಆಸೆ ತೋರಿಸಿದ್ರು, ಏನು ಏನು ಮಾಡಿಲ್ಲ.
ಕೊನೆಗೆ ಚಿಪ್ ಕೊಟ್ರಾ?
ಕೊನೆಗೆ ಕೊಟ್ರು ಇದು.
ಪೂಜ್ಯ ಕಾವಂದರು ಹೆಗಡೆ ಅವ್ರ ಬಗ್ಗೆ ಏನಾದ್ರು ಅಪಪ್ರಚಾರ ಮಾಡ್ಬೇಕು ಅಂತಂದ್ರೆ ಅದ್ರ ಬಗ್ಗೆ ಏನ್ ಹೇಳಿಕೊಟ್ರು?
ಹಾ, ಅದೇ ಹೇಳಿದ್ದು, ಅದೇ ಮೇನ್ ಇದ್ದಿದ್ದು. ನಾನು ಹೇಳಲ್ಲ ಅಂದ್ರೆ ಹಿಂದ್ಗಡೆ ಗನ್ ಇಟ್ಟಿದ್ರು ನನಗೆ. ಹಾ, ಗನ್ ನನ್ನ ಹತ್ರ ವಿಡಿಯೋ ಇದೆ, ಅದು ತೋರಿಸ್ಲಾ? ಪಬ್ಲಿಕ್ ಅಲ್ಲಿ ತೋರಿಸ್ತೀನಿ ರೀ, ತೋರಿಸ್ತೀನಿ ರೀ. ಗನ್
ಇಲ್ಲ ಇಲ್ಲ ಇಲ್ಲ.
ಗನ್ ಅದ್ಯಾರೋ ಏನಂದ್ರೆ ತಿಮ್ಮರೌಡಿನ.
ತಿಮರೋಡಿ.
ಹಾ, ಗನ್ ಇಟ್ಟಿದ್ದ, ಗನ್ ಇಟ್ಟಿದ್ದ. ಅದು ದೇಶಿ ಇದು ಅಲ್ಲ, ಕಟ್ಟಾಗನ್ನು. ಬಿಹಾರ್ ಅವ್ರು ಮಾಡ್ತಾರಲ್ಲ ಕಟ್ಟಾಗನ್ನು, ದೊಡ್ಡದು, ಹಿಂಗ್ ಬೆನ್ನಿಂದ ಇಟ್ಟಿದ್ದ.
ಅವ್ರು ಬೇರೆ ಅಕ್ರಮ ಏನೇನ್ ಮಾಡ್ತೀರ ಹೇಳಿ ನಿಮ್ ಬಾಯಿಂದಾನೆ.
ಏ, ಅದೇ ಹೇಳ್ದಲ್ಲ, ಗಾಂಜಾ ಬೆಳೆಸ್ತಾ ಇದ್ರು ಅಲ್ಲಿ.
ಆನೆ ಮಾವುತನ ಬಗ್ಗೆ ಹೇಳ್ಬೇಕು ಅಂದರೆ, ಆ ಆನೆ ಮಾವುತನ ತಂಗಿಯ ಬಗ್ಗೆ ಅವನಿಗೊಂದು ಕೆಟ್ಟ ದೃಷ್ಟಿ ಇತ್ತು. ಯಾರು? ರಾಜೇಂದ್ರ ರೈ ಅಂತ ಒಬ್ಬ ಇದ್ದಾನೆ, ಸೂಪರ್ವೈಸರ್ ಅವನು, ತೋಟದ ಸೂಪರ್ವೈಸರ್.
ಹ್ಮ್
ಅವನಂದ್ರೆ ಸಣ್ಣ ದನಿಗಳಿಗೆ ತುಂಬ ಕ್ಲೋಸು, ತೋಟದ ಸೂಪರ್ವೈಸರ್.
ಹ್ಮ್ ಹ್ಮ್
ಅವನು ಎಂತ ಮಾಡುದು, ಇವಳನ್ನು ವಂಚಾಯಿಕೊಂಡೇ ಇದ್ದ. ಆಗಾಗ ಹೋಗುದು, ಅವರ ಮನೆ ಹತ್ರ ಎಲ್ಲ ಸುತ್ತಾಡಿಕೊಂಡು ತೋಟ ನೋಡುವಾಗ ಹೋಗಿ ಎಲ್ಲ ಇದು ಮಾಡ್ಕೊಂಡಿದ್ದ.
ಹ್ಮ್ ಹ್ಮ್
ನನ್ನ ಹತ್ರ ಸಹ ಮಾತಾಡುವಾಗಲೇ ಅವಳ ಬಗ್ಗೆ ಎಲ್ಲ ಕೆಟ್ಟ ಭಾವನೆಯಲ್ಲಿ ಹೇಳಿದ್ದು ನಾನು ಕೇಳಿದ್ದೇನೆ.
ಹ್ಮ್.
ಹಾಗೆ ಅವತ್ತು ರಾತ್ರಿ ಅವನೇ ಮುಗಿಸಿದ್ದಾನೆ ಅಂತ ನನಗೆ ಕನ್ಫರ್ಮ್ ಗೊತ್ತು. ಯಾಕಂದರೆ ಅವನು ತುಂಬ ವಂಚಾಗ್ತಾ ಇದ್ದ.
ಹಾಗಾದ್ರೆ ಅವತ್ತಿನ ದಿನ ನಾರಾಯಣ, ಆನೆ ಮಾವುತ ನಾರಾಯಣ ಏನಿದ್ರು ಅವ್ರ ಮನೆಗೆ ನುಗ್ಗಿ ನಾರಾಯಣ ಅವ್ರನ್ನ ಸಾಯಿಸಿ ಅಂಡ್ ಅವ್ರ ತಂಗಿ ಯಮುನಾ ಅವ್ರನ್ನ ರೇಪ್ ಮಾಡೋ ಇದ್ರಲ್ಲಿ ರಾಜೇಂದ್ರ ರಾಯ್ದು ಕೈ ಇದೆಯಾ?
ಖಂಡಿತ ಇದೆ, ಖಂಡಿತ ಇದೆ. ರಾಜೇಂದ್ರ ರೈದು ಖಂಡಿತ ಇದೆ. ಅದು ಸಣ್ಣ ದನಿಗಳು ಏಲೇ ಮಾಡಿಸಿರೋದು, ಬೇರೆ ಯಾರಿಲ್ಲ.
ಹ್ಮ್.